ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ತುಳಸಿ ತುಂಬ ಚೆನ್ನಾಗಿ ಬೆಳೆದ್ಬಿಟ್ಟಿದೆ. ತುಂಬ ಚೆನ್ನಾಗಿ ಬೆಳೆದಿದೆ ನೋಡಿ ತುಳಸಿ. ಅದರ ಜೊತೆ ಮತ್ತೆ ಸ್ವಲ್ಪ ಒಂದು ದಾಸವಾಳ ಇದೆ, ಹಾಗೆ ಒಂದು ಮೆಣಸಿನ ಗಿಡ ಕೂಡ ಇದ್ದಿದೆ. ಇಲ್ಲಿ ನೋಡಿ ಮತ್ತೊಂದು ದಾಸವಾಳ ಕೂಡ ಇದೆ. ಹಾಗೆ ಇಲ್ಲಿ ಬದನೆಕಾಯಿ ಗಿಡ ನೋಡಿ ಮುಳ್ಳುಗಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಬಟ್ ಇಲ್ಲಿ ನೋಡಿ ಹೂಗಳು ಬಿಟ್ಟಿದೆ, ಎಷ್ಟೊಂದು ಎಷ್ಟೊಂದು ಹೂವು ಇದೆ. ಬದನೆಕಾಯಿ ಆದಮೇಲೆ ಬದನೆಕಾಯಿಯನ್ನು ಕೂಡ ತೋರಿಸ್ತೀನಿ ನಿಮಗೆ. ಈ ಥರ ಇದೆ. ಇಲ್ಲಿ ನೋಡಿ ಹೂವು ಎಷ್ಟೊಂದು ಹೂವು ಬಿಟ್ಟಿದೆ, ಆದರೆ ಮುಳ್ಳು ಜಾಸ್ತಿ ಇದೆ ನೋಡಿ, ಎಷ್ಟೊಂದು ಮುಳ್ಳಿದೆ ಇದಕ್ಕೆ. ಕಾಯಿ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ಇದೊಂದು ಮೆಣಸಿನ ಗಿಡ ಇದೆ, ಅದು ಕೂಡ ಇಲ್ಲಿ ನೋಡಿ ಈ ಥರ ಹೂ ಬಿಡ್ತಾ ಇದೆ. ಇದು ಬಂದು ಅಲಸಂದೆ ಗಿಡ, ಅಲಸಂದೆ ಅಥವಾ ಹೆಸರು ಏನೋ ಇದೆ, ಅದು ಗೊತ್ತಿಲ್ಲ ನನಗೆ. ಇಲ್ಲಿ ಕೂಡ ದಾಸವಾಳ ಮತ್ತು ಹೂಗಳಿದೆ. ಅಲ್ಲೊಂದೆರಡು ಇಲ್ಲೊಂದೆರಡು ಅಂತ ಗಿಡಗಳಿದೆ. ಇಲ್ಲಿ ಕೂಡ ಒಂದು ಹೂ ಬಿಟ್ಟಿದೆ ನೋಡಿ, ಇಲ್ಲಿದೆ ನೋಡಿ ಹೂವು ಬದನೆ ಗಿಡದ್ದು. ಬದನೆ ಗಿಡಕ್ಕಂತೂ ಫುಲ್ ಮುಳ್ಳಿದೆ. ಹಾಗೆ ಇಲ್ಲೊಂದಿಷ್ಟು ಹೂವಿನ ಗಿಡಗಳಿದೆ ನೋಡಿ. ಈ ಕಡೆ ಸ್ವಲ್ಪ ಅಷ್ಟೇ ಜಾಗದಲ್ಲಿ ಅಷ್ಟೇ ಹಚ್ಕೊಂಡಿರೋದು. ಇನ್ನು ಪುಟ್ಟದಾಗಿ ಬುಟ್ಟಿ ಇದರಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿರಿ, ಇದು ಕಾಯಿ ಆದಮೇಲೆ ಮತ್ತೊಂದು ಸಾರಿ ವಿಡಿಯೋ ಕೂಡ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಮಳೆ ಆಗಿದೆ, ಎಷ್ಟೋ ತನಕ ಕೂಡ ಮಳೆ ಆಗಿದೆ. ಒಂದು ಹೂ ಕೂಡ ಆಗಿ ಬಾಡಿದೆ. ಬುಟ್ಟಿಯಲ್ಲಿ ಹಚ್ಚಿರೋದು ನೋಡಿ ಈ ಥರ. ಇದು ಕಲರ್ ತುಂಬ ಚೆನ್ನಾಗೈತಿ, ಪಿಂಕ್ ಕಲರ್ ಬರುತ್ತೆ. ಹಾಗೆ ಇದು ಏನಂತ ಹೇಳಿ ನೋಡೋಣ, ಕೋಬೀಸು. ಇದು ಈ ಥರ ಬಂದಿದೆ ಇವಾಗ ಆಲ್ರೆಡಿ ಪಾಟಲ್ಲಿ ಹಚ್ಚಿರೋದು. ಹೇಗೆ ಬರುತ್ತೆ ನೋಡೋಣ. ಇವಾಗ ಇಷ್ಟಾಗಿದೆ ನೋಡಿ, ಇಷ್ಟೇ ಬಂದಿದೆ. ಇದೊಂದು ಚೆಂಡು ಹೂವು ಮತ್ತು ಇದೊಂದು ಅಡಿಕೆ ಹೂವು, ಬಟನ್ ರೋಸ್. ಇದು ಇದರಲ್ಲಿ ಸ್ವಲ್ಪ ಹಚ್ಚಿರೋದು ನೋಡಿ, ಹಾಗೆ ಬಟನ್ ರೋಸಸ್. ಇಲ್ಲಿ ನೋಡಿ ಕಲರ್ ಕಲರ್ ಚೆನ್ನಾಗಿದೆ ಅಲ್ವಾ? ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ, ಇದು ಕೇಸರಿ ಕಲರ್ ಇದೆ, ಒಂದು ರೆಡ್ ಕಲರ್ ಇದೆ, ಒಂದು ಕೇಸರಿ ಕಲರ್ ಇದೆ. ಹೂವಾದಮೇಲೆ ತೋರಿಸ್ತೀನಿ, ಇವಾಗಂತೂ ಹೂವು ಆಗಿಲ್ಲ, ಆದಮೇಲೆ ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡಿ, ಇದು ಟೊಮೆಟೊ ನೋಡಿ ಎಷ್ಟು ಚೆನ್ನಾಗಿ ಟೊಮೆಟೊ ಬಂದಿದೆ. ಇದು ಜಸ್ಟ್ ಒಂದು ಬ್ಯಾಗಲ್ಲಿ ಹಚ್ಚಿರೋದು, ಆ ಬ್ಯಾಗಲ್ಲೇ ಎಷ್ಟು ಚೆನ್ನಾಗಿ ಎದ್ದಿದ್ದಾವೆ. ಎದ್ಬಿಟ್ಟು ಎಷ್ಟು ಎತ್ತರ ಆಗಿದೆ ನೋಡಿ. ಇಲ್ಲಿ ನೋಡಿ ಎಷ್ಟೊಂದು ಎತ್ತರ ಆಗಿಬಿಟ್ಟಿದೆ ಫುಲ್ಲು. ಮತ್ತು ಟೊಮೆಟೊ ಕೂಡ ಆಗಿದೆ ಇವಾಗ ಆಲ್ರೆಡಿ. ಇಲ್ಲಿ ನೋಡಿ, ಇಲ್ಲೊಂದು ಎರಡಿದೆ ಟೊಮೆಟೊ. ಆಮೇಲೆ ಇಲ್ಲೆಲ್ಲ ಹೂವಿದೆ ಟೊಮೆಟೊದು. ನೆಕ್ಸ್ಟು ಈ ಕಡೆ ಬಂದುಬಿಟ್ಟು ಒಂದು ಟೊಮೆಟೊ ಇದೆ, ಈ ಕಡೆ ಇದ್ದಾವೆ. ಆಮೇಲೆ ಇದು ಚೆಂಡು ಹೂ ಬಂದುಬಿಟ್ಟು ಇದರಲ್ಲಿ ಚೆಂಡು ಹೂ ಇದೆ. ಆಮೇಲೆ ನೆಕ್ಸ್ಟು ಇಲ್ಲಿದೆ ನೋಡಿ, ಈ ಥರ ಇದ್ದಾವೆ.